ತಂದೆಗೆ, ವೀರಗಣಾಚಾರಿ ಮಡಿವಾಳ ಮಾಚ ತಂದೆಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
12ನೇ ಶತಮಾನದ ವೀರಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿ ಉತ್ಸವದ ನಿಮಿತ್ತ ಇಂದು ಜಿಲ್ಲಾಡಳಿತದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಡಿವಾಳ ಸಮಾಜದ ಎಲ್ಲ ನಮ್ಮ ಹಿರಿಯರು ಹಾಗೂ ಯುವಕರು ಮತ್ತು ತಾಯಂದಿರು ಈ ಒಂದು ಜಯಂತಿ ಉತ್ಸವದಲ್ಲಿ ಉಪಸ್ಥಿತಿಯಲ್ಲಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ಅವರೆಲ್ಲರಿಗೆ ನಾನು ಈ ಒಂದು ಜಯಂತಿ ಉತ್ಸವದ ನಿಮಿತ್ತ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತು ಎರಡಿಗೆ ವಿರಾಮವನ್ನು ಕೊಡ್ತೇನೆ. ನಾನು ಜಿಲ್ಲಾಧ್ಯಕ್ಷ ಸುಭಾಷ್ ಮಡಿವಾಳ.
ದಿಗಂಬರ್ ಮಡಿವಾಳ, ನಾನು ನಗರ ಸಂಘ ಸದಸ್ಯನಾಗಿದ್ದೇನೆ. ಇವತ್ತಿನ ದಿವಸ ಮಡಿವಾಳ ಮಾಚಿದೇವರ ಜಯಂತಿ ಉತ್ಸವವನ್ನು ಹಮ್ಮಿಕೊಂಡು ಇವತ್ತ DC ಆಫೀಸಿಂದ ವರ್ತದಲ್ಲಿ ಇವತ್ತ ಆಫೀಸಲ್ಲಿ ಪೂಜೆ ಮಾಡಿಕೊಂಡು ನಾವೀಗ ಸುಮಾರು ಬಸವನ ಸರ್ಕಲ್ ಅಲ್ಲಿ ಕುಣಿತ ಕೊಪ್ಪಳ ಎಲ್ಲ ನಮ್ಮ ಮಡಿವಾಳ ಸಮಾಜದವರು ಬಂದಿದ್ದಾರೆ. ಹಾಗೂ ನಮ್ಮ ಪ್ರಧಾನ ಗೌರವಾಧ್ಯಕ್ಷ ಬಾಬುರಾವ್ ಮಡಿವಾಳ ಕೂಡ ಇದ್ದಾರೆ. ಹಾಗೂ ಜಿಲ್ಲಾ ಮಡಿವಾಳ ಸಂಘದ ಸುಭಾಷ್ ಮಡಿವಾಳ ಇದ್ದಾರೆ. ಹಾಗೂ ಅಶೋಕ್ ತೆಲಂಗಿ ಅವರಿದ್ದಾರೆ. ಹಾಗೂ ಎಲ್ಲ ನಮ್ಮ ಮಡಿವಾಳ ಸಮಾಜದ ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಎಲ್ಲರೂ ಇದ್ದಾರೆ. ಹಾಗಾಗಿ ಎಲ್ಲ ಪ್ರೀತಿ ಬಾಂಧವರಿಂದ ಒಳ್ಳೆ ರೀತಿಯಿಂದ ಜಯಂತಿ ಉತ್ಸವ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಮಡಿವಾಳ ಮಾಚದೇವ ಶುಭಾಶಯಗಳನ್ನು, ಜಯಂತಿ ಉತ್ಸವ ಶುಭಾಶಯಗಳನ್ನು ಹೇಳುತ್ತಾ, ಪೇಪರ್ ಮಾಧ್ಯಮವರು ಕೂಡ ಅವರಿಗೂ ಕೂಡ ಶುಭ ಧನ್ಯವಾದ ಹೇಳುತ್ತಾ, ಇವತ್ತು ಮತ್ತೊಮ್ಮೆ ಜೈ ಮಡಿವಾಳ, ಜೈ ಮಡಿವಾಳ. ಇವತ್ತು ಮಡಿವಾಳ ಮಾಚಿದೇವರಿಗೆ, ಮಡಿವಾಳ ಮಾಚಿದೇವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಡಿವಾಳ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ
ಧನ್ಯವಾದಗಳು.
ನನ್ನ ಹೆಸರು ಬಾಬುರಾವ್ ಮಡಿವಾಳ್, ಜಿಲ್ಲಾ ಗೌರವಾಧ್ಯಕ್ಷ.
ನಾನು ಬಾಬುರಾವ್ ಮಡಿವಾಳ್, ಜಿಲ್ಲಾ ಮಡಿವಾಳ ಸಂಘದ ಪ್ರಧಾನ ಗೌರವಾಧ್ಯಕ್ಷನಾಗಿದ್ದು, ಇವತ್ತಿನ ದಿವಸ ಸರ್ಕಾರದ ವತಿಯಿಂದ ಮಡಿವಾಳದ ಮಾಚಿದೇವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಸರ್ಕಾರದ ವತಿಯಿಂದ ಹಾಗೂ ಸಮಾಜ ಬಾಂಧವರ ಜೊತೆಗೂಡಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದರಲ್ಲಿ ಸಮಾಜದ ಎಲ್ಲ ವರ್ಗದ ಬಾಂಧವರು ಒಗ್ಗೂಡಿ ಇದನ್ನು ಸಪೋರ್ಟ್ ಮಾಡಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಮಡಿವಾಳ ಬಾಂಧವರಿಗೆ, ಸಮಸ್ತ ನಾಡಿನ ಬಾಂಧವರಿಗೆ ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತಾ ಜಯವನ್ನು ಹಾರೈಸುತ್ತೇನೆ. ಮಡಿವಾಳ ಬಾಂಧವರಿಗೆ, ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ, ವೀರಗಣಾಚಾರಿ ಮಡಿವಾಳ ಮಾಚಿದೇವರಿಗೆ, ವಚನ ರಕ್ಷಕ ಮಡಿವಾಳ ಮಾಚಿ ತಂದೆಗೆ, ವಚನ ರಕ್ಷಕ ಮಡಿವಾಳ ಮಾಚಿ ತಂದೆಗೆ.
ಕರ್ನಾಟಕ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಗ್ತದೆ. ಇವತ್ತು ಈ ಜಯಂತಿನ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ, ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಲು ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ. ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಘನವೆತ್ತ ಸರ್ಕಾರ ನಮ್ಮ ಮಡಿವಾಳ ಸಮಾಜವನ್ನ ಯಾವುದೋ ಒಂದು ಮಲತಾಯಿ ಧೋರಣೆಯನ್ನ ತೋರ್ತಾ ಇದೆ. ಕಾರಣ, ಈ ಜಯಂತ್ಯೋತ್ಸವದ ಪ್ರಯುಕ್ತ ನಾನು ಬೀದರ್ ಜಿಲ್ಲಾ ಮಡಿವಾಳರ ಸಂಘದ ವತಿಯಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತೀನಿ. ಸರ್ಕಾರ ಇಡೀ ನಮ್ಮ ರಾಷ್ಟ್ರದಲ್ಲಿ 28 ರಾಜ್ಯಗಳಲ್ಲಿ, 18 ರಾಜ್ಯಗಳಲ್ಲಿ ಏನಾಗಿದೆ ಅಂತಂದ್ರೆ SC ಕ್ಯಾಟಗರಿಗೆ ನಮ್ಮ ಮಡಿವಾಳ ಸಮಾಜವನ್ನ ಸೇರಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ತಾನು SC ಕ್ಯಾಟಗರಿಗೆ ಸೇರಿಸಲು ತಮ್ಮ ಇದು ಒಂದು ಫೈಲ್ ಅನ್ನ, ಪ್ರಪೋಸಲ್ ಅನ್ನ ಮೂವ್ಮೆಂಟ್ ಮಾಡಬೇಕು ಅಂತ ಇವತ್ತ ಮಡಿವಾಳ ಸಮಾಜದ ವತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಇದನ್ನ SCಗೆ ರಿಸರ್ವೇಶನ್ಗೆ ಅವರು ಅನುಮೋದನೆ ಕೊಡ್ತಾರೆ. ಅನುಮೋದನೆ ಕೊಡ್ಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಅದನ್ನ ನಾವು ಮೂವ್ಮೆಂಟ್ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇವತ್ತು ನಮ್ಮ ಸಮಾಜವನ್ನ ಮೂಲೆ ಗುಂಪು ಮಾಡದೆ, ಮಲತಾಯಿ ಧೋರಣೆಯನ್ನು ತೋರದೆ, ನೇರವಾಗಿ ಘನವೆತ್ತ ಸರ್ಕಾರ ಮಡಿವಾಳ ಸಮಾಜದ ಕಡೆಗೆ ತನ್ನ ಗಮನವನ್ನು ಹರಿಸಿ ಮನವಿಯನ್ನ ಈ SC ಕ್ಯಾಟಗರಿಗೆ ಸೇರಿಸುವ ಒಂದು ಪ್ರಯತ್ನವನ್ನು ಮಾಡ್ಬೇಕಂತೇಳಿ ಇವತ್ತು ಬೀದರ್ ಜಿಲ್ಲಾ ಸಮಾಜದ ವತಿಯಿಂದ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ನನ್ನ ಹೆಸರು ಅಶೋಕ್ ತೇಲಂಗೆ, ಬೀದರ್ ಜಿಲ್ಲಾ ಮಡಿವಾಳ ಸಮಾಜದ ಜಿಲ್ಲಾ ಉಪಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ಧನ್ಯವಾದಗಳು.
ಮಾಚಿದೇವರಿಗೆ.
ಸಂಘಕ್ಕೆ,
ವಚನ ರಕ್ಷಕ ಮಡಿವಾಳ ಮಾಚ ತಂದೆಗೆ, ಮಡಿವಾಳ ಸಂಘಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಮಡಿವಾಳ ಮಾಚದೇವರಿಗೆ, ಜಿಲ್ಲಾ ಮಡಿವಾಳ ಸಂಘಕ್ಕೆ.
ಮಡಿವಾಳ ಮಾಚ ತಂದೆಗೆ, ಮಡಿವಾಳ ಮಾಚ ತಂದೆಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಡಿವಾಳ ಮಾಚ ದೇವರಿಗೆ, ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ, ಮಡಿವಾಳ ಸಂಘಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಡಿವಾಳ ಮಾಚ ತಂದೆಗೆ, ಮಡಿವಾಳ ಮಾಚ ತಂದೆಗೆ.